ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಧ್ಯಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕೌಡೆಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ನಾವಿವತ್ತು 2026 ಕನ್ಯಾ ರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನ ಹೇಳಿಕೆ ಹೊರಟಿದ್ದೇವೆ. ಕನ್ಯಾ ರಾಶಿಗೆ ಬುಧ ದೇವನು ಅಧಿಪತಿ. ಬುಧ ಅಧಿಪತಿ. ಕನ್ಯಾ ರಾಶಿಗೆ ಬುಧನು ಅಧಿಪತಿ ಆಗಿರ್ತಕ್ಕಂಥವು. ಬುದ್ಧಿಕಾರಕ, ಪುತ್ರಕಾರಕ, ಭೂಕಾರಕ ಹೇಳಿ ಕರೀತಾರೆ. ಇಂತಹ ಕನ್ಯಾ ರಾಶಿಯವರಿಗೆ ಏನು ಕೇಳಿದ್ರೆ, ಫೆಬ್ರವರಿ ತಿಂಗಳಲ್ಲಿ ಆಗಬಹುದಾದಂತಹ ಲಾಭಗಳು, ನಷ್ಟಗಳು ಮತ್ತೆ ಶುಭ ಹಾಗೂ ಅಶುಭ ಫಲಗಳು ಯಾವುದು ಅಂತಕ್ಕಂಥ ವಿಚಾರಗಳನ್ನು ನಾವು ನಿಮ್ಮೊಡನೆ ಹಂಚಲಿದ್ದೇವೆ. ಯಾರ್ಯಾರೆಲ್ಲ ಕನ್ಯಾ ರಾಶಿಯವರು ವಿಡಿಯೋ ನೋಡ್ತಾ ಇದ್ದೀರಿ ಅವರೆಲ್ಲರೂ ಸಹಿತ ಕೊನೆಯ ತನಕ ಈ ಒಂದು ವಿಡಿಯೋವನ್ನ ನೋಡ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಯಾವ ರೀತಿಯಾದಂತಹ ಪರಿಣಾಮಗಳನ್ನು ಉಂಟು ಮಾಡುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ನೋಡಿ, ಈ ಒಂದು ಮಾಸ ಕನ್ಯಾ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ, ಸದೃಢವಾಗಿರ್ತಕ್ಕಂಥ ಧೈರ್ಯವನ್ನ ಕೊಡ್ತಕ್ಕಂಥದ್ದು. ಧೈರ್ಯ ಮಾಡ್ತಕ್ಕಂಥ ಕೆಲಸ, ಉದ್ಯೋಗ, ವ್ಯವಹಾರ ಅಥವಾ ಒಂದು ನಿರ್ಧಾರ, ಎಲ್ಲ ವಿಚಾರದಲ್ಲೂ ಕೂಡ ಧೈರ್ಯದಿಂದ ಮುನ್ನುಗ್ತಕ್ಕಂಥ ಒಂದು ಮಾಸ ಇದಾಗಿದೆ. ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮುನ್ನುಗ್ಬೋದು. ಜೊತೆಗೆ ಏನು ಕೇಳಿದ್ರೆ, ಯಾವಾಗಲೂ ಕೂಡ ಚುರುಕುತನ, ಚುರುಕುತನ ಅಂದ್ರೆ ಆಕ್ಟಿವಿಟಿ, ತುಂಬಾ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಆ ಒಂದು ಹುಮ್ಮಸ್ಸಿನಿಂದನೇ, ಒಂದು ಚುರುಕುತನದಿಂದನೇ ಎಲ್ಲ ಕೆಲಸಗಳನ್ನ ಸುಲಭವಾಗಿ ಮಾಡತಕ್ಕಂಥ ಮಾಸ ಇದಾಗಿದೆ. ಜೊತೆಗೆ ಏನು ಕೇಳಿದ್ರೆ, ಒಂದು ಪ್ರೀತಿಯಲ್ಲಾಗಿರ್ಬೋದು, ಅಂದ್ರೆ ಮನೆಯ ಜನರ ಜೊತೆಗೆ, ಸಂಸಾರ ಜೊತೆಗೆ ಪ್ರೀತಿಯಿಂದ ವರ್ತನೆ ಮಾಡ್ತಕ್ಕಂಥದ್ದು, ಅದರಲ್ಲಿ ಏನು ಕೇಳಿದ್ರೆ ಯಶಸ್ಸನ್ನ ಗಳಿಸ್ತಕ್ಕಂಥದ್ದು, ಅದರಲ್ಲೂ ಉತ್ತಮ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥ ದಿನ. ಜೊತೆಗೆ ಮಾಡ್ತಕ್ಕಂಥ ಹೂಡಿಕೆಗಳಲ್ಲೂ ಸಹಿತ ಅನುಕೂಲವಾಗ್ತಕ್ಕಂಥದ್ದು. ಆದರೆ ಈ ತುರ್ತು ನಿರ್ಧಾರಗಳು ಮತ್ತು ದಿಢೀರ್ ನಿರ್ಧಾರಗಳನ್ನು ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಅಂದ್ರೆ ಜಾಗರೂಕರಾಗಿ ಏನ್ ಮಾಡ್ಬೇಕು, ಹೂಡಿಕೆಗಳನ್ನ ಮಾಡ್ತಕ್ಕಂಥದ್ದು. ತುರ್ತು ನಿರ್ಧಾರಗಳನ್ನು ಮಾಡ್ಕೊಳ್ತಕ್ಕ ಅಷ್ಟೊಂದು ಸರಿಯಲ್ಲ, ಸ್ವಲ್ಪ ತಾಳ್ಮೆಯಿಂದ ವರ್ತಿಸಲ್ಲಿ ಹೂಡಿಕೆಯಲ್ಲಿ ಲಾಭಗಳು ಉಂಟಾಗುತ್ತೆ. ಆ ತುರ್ತು ನಿರ್ಧಾರ ಬೇಡ ಕನ್ಯಾ ರಾಶಿಯವರಿಗೆ. ಜೊತೆಗೆ ಏನು ಕೇಳಿದ್ರೆ, ಮಾಡ್ತಕ್ಕಂತಹ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಹೇಳಿ ಯಾವ್ದಾರೊಂದು ಕೆಲಸವನ್ನ ಮಾಡ್ತಾ ಇದ್ರೆ ಅದರಲ್ಲಿ ಏನಾಗುತ್ತೆ ಕೇಳಿದ್ರೆ ನಿಮಗೆ ಖಂಡಿತವಾಗಲೂ ಸಹಿತ ಉತ್ತಮವಾಗಿರ್ತಕ್ಕಂಥ ಫಲಗಳು ಪ್ರಾಪ್ತವಾಗುತ್ತೆ. ಜೊತೆಗೆ ಮಾಡ್ತಕ್ಕಂತಹ ಹೂಡಿಕೆಗಳೇನಿರುತ್ತೆ ಅವು ನಿಮ್ಗೆ ಏನಾಗುತ್ತೆ, ದ್ವಿಗುಣವಾಗಿರ್ತಕ್ಕಂಥ ಲಾಭಗಳನ್ನು ಕೊಡ್ತಕ್ಕಂಥದ್ದು, ಅದರಲ್ಲಿ ಲಾಭ ಸಿಗ್ತಕ್ಕಂಥ ದಿನಗಳು ಇದಾಗಿದೆ. ಆದ್ರೆ ನಾನು ಆಗಲೇ ಹೇಳಿದಾಗೆ ಆತುರ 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 ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು. ಸ್ವಲ್ಪ ತಾಳ್ಮೆಯಿಂದ ಏನ್ ಮಾಡ್ಬೇಕು ಹೇಳಿದ್ರೆ ಈ ಒಂದು ಹೂಡಿಕೆಯನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಕೆಲಸದ ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ ಉತ್ತಮವಾಗಿರತಕ್ಕಂಥ ಫಲಗಳನ್ನ ನಾವು ನಿರೀಕ್ಷಿಸಬಹುದು. ಆರೋಗ್ಯದ ವಿಚಾರ ಬಂದಾಗ, ಕೆಲಸದ ವಿಚಾರ ಬಂದಾಗ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ತುಂಬಾ ಉತ್ತಮವಾಗಿರುತ್ತೆ ದಿನ. ಜೊತೆಗೆ ಏನು ಕೇಳಿದ್ರೆ ಈ ಕನ್ಯಾ ರಾಶಿಯವರ ಒಂದು ಬುದ್ಧಿ ಶಕ್ತಿ ಹಾಗೂ ವಿಶ್ಲೇಷಣಾ ಗುಣ ಏನಿದೆ ಇದರಿಂದ ಅವರಿಗೆ ಸಮಾಜದಲ್ಲಿ ಒಳ್ಳೆಯ ಒಂದು ಹೆಸರು ಬರ್ತಕ್ಕಂಥದ್ದು ಮತ್ತು ತಾವು ಮಾಡತಕ್ಕಂಥ ಕೆಲಸದಲ್ಲಿ ಕೀರ್ತಿ ಮತ್ತೆ ಯಶಸ್ಸು ಪ್ರಾಪ್ತವಾಗತಕ್ಕಂಥ ದಿನಗಳು ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ನಿಮ್ಮ ಬುದ್ಧಿಶಕ್ತಿ ಹಾಗೂ ವಿಶ್ಲೇಷಣಾ ಮನೋಭಾವನೆ ಏನಿದೆ ಅದರ ಒಂದು ಅನುಕೂಲತೆ ನಿಮಗೆ ಖಂಡಿತವಾಗಲೂ ಫೆಬ್ರವರಿ ತಿಂಗಳಲ್ಲಿ ಆಗುತ್ತೆ ಅಂತಕ್ಕಂಥದ್ದು. ಅದರಿಂದ ಉತ್ತಮ ಒಂದಿಷ್ಟು ಲಾಭವನ್ನು ತಾವು ಕಂಡುಕೊಳ್ಳಬಹುದು. ಜೊತೆಗೆ ಕನ್ಯಾ ರಾಶಿಯವರಿಗೆ ಏನು ಕೇಳಿದ್ರೆ ವೃತ್ತಿ ಜೀವನದಲ್ಲಿ ಏನಾಗುತ್ತೆ ಕೇಳಿದ್ರೆ ಪ್ರಗತಿಗಳು ಹೊಂದತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಸಪೋರ್ಟ್ ಅಂತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಏನು ಕೇಳಿದ್ರೆ ನಿಮಗೆ ಬಡ್ತಿ ಸಿಗ್ತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಎಲ್ಲಾ ರೀತಿಯಾದಂಥ ನಿಮಗೆ ಸಪೋರ್ಟ್ ಸಿಗ್ತಕ್ಕಂಥದ್ದು. ಆ ಸಪೋರ್ಟ್ ಮುಖೇನವಾಗಿ ನೀವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಖಂಡಿತವಾಗಲೂ ಕೂಡ ಅನುಕೂಲವಾಗುತ್ತೆ. ಜೊತೆಗೆ ಕನ್ಯಾ ರಾಶಿಯವರಿಗೆ ಏನು ಕೇಳಿದ್ರೆ ಹೊಸ ಹೊಸ ಅವಕಾಶಗಳು ಕೂಡ ಹುಡುಕೊಂಡು ಬರುತ್ತೆ. ನೋಡಿ, ಇಷ್ಟು ದಿನ ಏನಾದ್ರು ಒಂದು ಹಂತದಲ್ಲಿ ನೀವು ಒದ್ದಾಡ್ತಾ ಇದ್ದಲ್ಲಿ, ಇಷ್ಟೇನಾ ಜೀವನ ಹಂತದಲ್ಲಿ, ಅದು ಅಲ್ಲಿಗೆ ಏನಾಗುತ್ತೆ ಕೇಳಿದ್ರೆ ನಿಲ್ಲೋ ಹಾಗಿಲ್ಲ, ನಿಲ್ಲೋದಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಏನಾಗುತ್ತೆ ಕೇಳಿದ್ರೆ ಹೊಸ ಹೊಸ ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಅವಕಾಶಗಳು ಯಾವ ರೀತಿ ಆಗಿರುತ್ತೆ ಕೇಳಿದ್ರೆ ನಿಮ್ಮನ್ನ ಪ್ರೋತ್ಸಾಹ ಮಾಡೋ ರೀತಿಯಲ್ಲಿ ನಿಮಗಿರ್ತಕ್ಕಂಥ ಕಲೆ ಅಥವಾ ವೃತ್ತಿ ಜೀವನ ಇರ್ತಕ್ಕಂಥ ಕಲೆ, ಮಾಡ್ತಕ್ಕಂಥ ಕೆಲಸ ಇರ್ತಕ್ಕಂಥ ಚಾಕಚಕ್ಯತೆ ಅಥವಾ ಒಂದು ವ್ಯಾವಹಾರಿಕ ದೃಷ್ಟಿಯಿಂದ ಅಥವಾ ಯಾವುದೊಂದು ಸಾಮಾಜಿಕ ದೃಷ್ಟಿಯಿಂದ ಕೆಲಸವನ್ನ ಮಾಡ್ತಾ ಇದ್ದಲ್ಲಿ ನಿಮಗೆ ಪ್ರೋತ್ಸಾಹ ಅಂತಕ್ಕಂಥದ್ದು ಸಿಗುತ್ತೆ. ಮತ್ತೆ ಹೊಸ ಹೊಸ ಅವಕಾಶಗಳು ಕೂಡ ನಿಮ್ಮನ್ನ ಹುಡುಕಿಕೊಂಡು ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ. ಜೊತೆಗೆ ಏನು ಕೇಳಿದ್ರೆ ಕನ್ಯಾ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ಆಧ್ಯಾತ್ಮ ಚಿಂತನೆ, ಒಳನೋಟ, ಧ್ಯಾನ ಇವೆಲ್ಲವನ್ನ ಹೆಚ್ಚಾಗಿ ಮಾಡ್ತಕ್ಕಂಥ ತಿಂಗಳು ಇದಾಗಿರ್ತಕ್ಕಂಥದ್ದು. ಅಂದ್ರೆ ಆಧ್ಯಾತ್ಮಿಕ ಕಡೆಗೆ ಭಗವಂತ, ದೇವರು, ಪೂಜೆ, ಪುನಸ್ಕಾರ, ಧರ್ಮದ ಬಗ್ಗೆ ಒಳ್ಳೆಯ ಮಾಹಿತಿಗಳನ್ನ ತಿಳ್ಕೊಳ್ತಕ್ಕಂಥದ್ದು, ಅದ್ರ ಬಗ್ಗೆ ಹೆಚ್ಚು ಒಲವು ಮೂಡ್ತಕ್ಕಂಥ ದಿನಗಳು ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ಒಂದು ತಾವು ಮಾಡ್ತಕ್ಕಂಥ ಕೆಲಸ ಏನಿದೆ ಇದರಲ್ಲಿ ನಿಮ್ಮ ಸಹೋದ್ಯೋಗಿಗಳಿರ್ತಾರೆ, ಅವರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪ ತಾಳ್ಮೆಯಿಂದ ವರ್ತನೆ ಮಾಡಿದಲ್ಲಿ, ಅಂದ್ರೆ ಜಗಳವನ್ನ ಕಾಯ್ಕೊಳ್ದೇನೆ ನಿಮ್ಮ ಒಂದು ಏನ್ ಕೇಳಿದ್ರೆ ಸಹೋದ್ಯೋಗಿಗಳಿರ್ತಾರೆ, ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರ ಜೊತೆಗೆ ತಾಳ್ಮೆಯಿಂದ ವರ್ತಿಸಿದಲ್ಲಿ ನೀವು ಜೀವನದಲ್ಲಿ ಸಕ್ಸಸ್ಸನ್ನ ಪಡ್ಕೊಳ್ಬೋದು. ಜೊತೆಗೆ ಏನು ಕೇಳಿದ್ರೆ ಆ ಒಂದು ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲವನ್ನ ನೀವು ನಿರೀಕ್ಷಣೆ ಮಾಡ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಸದಾವಕಾಶ ಓದ್ಲಿಕ್ಕೆ, ಅವರು ಕೂಡ ಯಾವುದೇ ರೀತಿಯ ನಿಸ್ಸಂಕೋಚವಾಗಿ ಏನು ಕೇಳಿದ್ರೆ ಓದ್ಲಿಕ್ಕೆ, ಮತ್ತೆ ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥವ್ರು, ಜಾಬಿಗೆ ಟ್ರೈ ಮಾಡ್ತಕ್ಕಂಥವ್ರು, ಕಲ್ಯಾಣವಾಗ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು, ಎಲ್ಲರಿಗೂ ಕೂಡ ಶುಭಫಲಗಳನ್ನ ಕೊಡ್ತಕ್ಕಂಥ ಮಾಸ ಇದಾಗಿದೆ. ಜೊತೆಗೆ ಏನು ಕೇಳಿದ್ರೆ ವೃತ್ತಿ ಜೀವನದಲ್ಲೂ ಕೂಡ ತುಂಬಾ ಬೆಳವಣಿಗೆಗಳು ಉಂಟಾಗ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸ್ವಲ್ಪ ನಿಮ್ಮ ಕೋಪವನ್ನ ಕಡಿಮೆ ಮಾಡಿಕೊಂಡ್ರೆ ಖಂಡಿತವಾಗಲೂ ಕೂಡ ನಿಮಗೆ ಅನುಕೂಲವಾಗ್ತಕ್ಕಂಥದ್ದು. ಸ್ವಲ್ಪ ಶಾಂತಿ ಹಾಗೂ ಸಹನೆಯಿಂದ ವರ್ತನೆ ಮಾಡಿದಲ್ಲಿ ಎಲ್ಲರ ಪ್ರೀತಿಯನ್ನ ಗಳಿಸ್ತಕ್ಕಂಥ ಶುಭ ದಿನಗಳು ಇದಾಗಿರ್ತಕ್ಕಂಥದ್ದು. ಇದರಿಂದ ಉತ್ತಮವಾಗಿರ್ತಕ್ಕಂಥ ಫಲಗಳೇ ನಿಮಗೆ ಪ್ರಾಪ್ತವಾಗುತ್ತೆ. ಜೊತೆಗೆ ವ್ಯಾವಹಾರಿಕ ದೃಷ್ಟಿಯಿಂದ ಹಾಗೂ ವೈವಾಹಿಕ ದೃಷ್ಟಿಯಿಂದ ನಿಮ್ಮ ಒಂದು ಮನೆಯಲ್ಲಿ ಹೆಂಡತಿ, ಮಕ್ಕಳು, ಸಂಬಂಧಿಕರ ಜೋಡಿ ಏನು ಕೇಳಿದ್ರೆ ಸಾಧ್ಯವಾದಷ್ಟು ಪ್ರೀತಿಯಿಂದ ಇರಲಿಕ್ಕೆ ಪ್ರಯತ್ನ ಪಡಿ, ಖಂಡಿತವಾಗ್ಲೂ ಕೂಡ ಅವರಿಂದ ಒಳ್ಳೆಯ ಪ್ರೋತ್ಸಾಹ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತವಾಗುತ್ತೆ ಅಂತಕ್ಕಂಥದ್ದು. ಸ್ವಲ್ಪ ಆರೋಗ್ಯದ ಬಗ್ಗೆನೂ ಸಹಿತ, ಯಾಕಂದ್ರೆ ಹಲವಾರು ಒತ್ತಡಗಳನ್ನು ನೀವು ಎದುರಿಸಬೇಕಾಗತ್ತೆ. ಯಾಕಂದ್ರೆ ಹೊಸ ಹೊಸ ಅವಕಾಶಗಳು ಹುಡ್ಕೊಂಡು ಬರುತ್ತೆ, ಯಾವುದನ್ನ ಮಾಡೋದು ಯಾವುದನ್ನ ಬಿಡೋದು ಅಂತಕ್ಕಂಥ ಗೊಂದಲ ಇರ್ತೀರಿ. ಒಂದಿಷ್ಟು ಅವಕಾಶಗಳು ನಿಮಗೆ ನೆಗೆಟಿವಿಟಿ ಅನಿಸ್ಬೋದು, ಹಾಗೆ ಅನ್ಕೊಳ್ಳಿಕ್ಕೆ ಹೋಗಬೇಡಿ. ಬಂದಿರತಕ್ಕಂಥಷ್ಟು ಅವಕಾಶಗಳು ಕೂಡ ನಿಮ್ಮನ್ನ ಜೀವನದಲ್ಲಿ ಮೇಲೆ ತರಿಸಲಿಕ್ಕೆ ಬಂದಿರತಕ್ಕಂಥ ಅವಕಾಶಗಳು ಅನ್ಕೊಂಡು ಆ ಕೆಲಸಗಳನ್ನ ಸರಿಯಾದ ರೀತಿಯಲ್ಲಿ ಶ್ರದ್ಧೆಯಿಂದ ಮಾಡಿದಲ್ಲಿ ಅದನ್ನು ಒಪ್ಕೊಂಡು ಅವ್ರು ಯಾವ ರೀತಿಯಾಗಿ ಪ್ರೋತ್ಸಾಹವನ್ನು ನಿಮಗೆ ನೀಡ್ತಾರೆ ಅಂತ ಹೊಸ ಹೊಸ ಅವಕಾಶಗಳನ್ನ ಬಳಸಿಕೊಂಡು ನೀವು ಬಂದಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ತಾವು ನಿಲ್ಲಿಸ್ಬೋದು. ಬೇರೆ ಬೇರೆ ಏನು ಕೇಳಿದ್ರೆ ಬೆಳ್ಳಿ, ಬಂಗಾರ, ವಸ್ತ್ರಗಳನ್ನ ಮಾರ್ತಕ್ಕಂಥವ್ರು, ರೇಷ್ಮೆ ವಸ್ತ್ರಗಳನ್ನ ಮಾಡ್ತಕ್ಕಂಥವ್ರು, ಬಟ್ಟೆ ವ್ಯಾಪಾರಗಳನ್ನ ಮಾಡ್ತಕ್ಕಂಥವ್ರು, ಬೇರೆ ಬೇರೆ ಹುಡುಗಿಗಳನ್ನ ಮಾಡ್ಕೊಳ್ತಕ್ಕಂಥವ್ರು, ಬೇರೆ ಬೇರೆ ಪದಾರ್ಥಗಳನ್ನ, ಖನಿಜ ವಸ್ತುಗಳನ್ನ, ಏನು ಕೇಳಿದ್ರೆ ಆಯಿಲ್ ವಸ್ತುಗಳು ಅಂತಿರುತ್ತೆ, ಪೆಟ್ರೋಲು, ಡೀಸೆಲ್ ಈ ತರ ಮಾರಾಟಗಾರರು, ಇವರಿಗೆಲ್ಲ ಏನು ಸಮಸ್ಯೆ ಇಲ್ಲ. ಇವರೆಲ್ಲರೂ ಯಥಾ ಪ್ರಕಾರವಾಗಿ ಶೋಪಗಳು ಕಾಣ್ಬೋದು, ಒಳ್ಳೆ ರೀತಿಯಂತ ಲಾಭ ಸಿಗುತ್ತೆ. ಆದರೆ ಈ ಒಂದು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನ ಮಾಡ್ಕೊಳ್ತಕ್ಕಂಥವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕಂದ್ರೆ ಇಲ್ಲಿ ಮೋಸವಾಗತಕ್ಕಂಥ ಸಾಧ್ಯತೆ ತುಂಬಾ ಇದೆ. ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಕ್ಕಂಥವ್ರು ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ನು ಪಾಲುಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಪರವಾಗಿಲ್ಲ, ಆದರೆ ಶೇರ್ ಮಾರ್ಕೆಟಲ್ಲಿ ಹಣವನ್ನು ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ನು ಲಾಟ್ರಿ, ಜೂಜು ಈ ತರ ಚಿಕ್ಕ ಪುಟ್ಟ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾರು ಹೂಡಿಕೆ ಮಾಡ್ತಾ ಇದ್ದಲ್ಲಿ ಅವರಿಗೆ ಅಲ್ಪ ಪ್ರಮಾಣದ ಒಂದು ಪ್ರಗತಿ ಕಾಣಿಸುತ್ತೆ. ಅದರಲ್ಲಿ ಆದಷ್ಟು ಹಣವನ್ನು ಕಡಿಮೆ ಹಾಕಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಳ್ಳೆಯ ವಿಚಾರಗಳಿಗೆ ಮತ್ತು ಒಳ್ಳೆಯ ಕೆಲಸಗಳಿಗೆ ಹಣವನ್ನು ಹೂಡಿಕೆ ಮಾಡಿದಾಗ ಖಂಡಿತವಾಗ್ಲೂ ಅನುಕೂಲವಾಗುತ್ತೆ. ಸ್ವಲ್ಪ ಈ ರೀತಿಯಂತಹ ದಿಢೀರ್ ಸಂಪಾದನೆ ಮಾಡ್ತಕ್ಕಂಥ ವಿಚಾರಗಳ ಕುರಿತಾಗಿ ಸ್ವಲ್ಪ ಆಲೋಚನೆ ಮಾಡಬೇಕಾಗತ್ತೆ. ಎಲ್ಲ ಮಾಡ್ಕೊಂಡು ಏನು ಕೇಳಿದ್ರೆ ಸ್ವಲ್ಪ ಒತ್ತಡ ಮತ್ತೆ ಏನು ಕೇಳಿದ್ರೆ ಸ್ವಲ್ಪ ಕೋಪ ಇವೆಲ್ಲವನ್ನು ಕಡಿಮೆ ಮಾಡ್ಕೊಳ್ಬೇಕಂದ್ರೆ ಯೋಗ ಹಾಗೂ ಧ್ಯಾನದ ಅವಶ್ಯಕತೆ ನಿಮಗೂ ಕೂಡ ಇದೆ. ಜೊತೆಗೆ ಏನು ಮಾಡಿ ಕೇಳಿದ್ರೆ ಸಾಧ್ಯವಾದರೆ ಪ್ರತಿ ಶನಿವಾರ ಹಾಗೂ ಪ್ರತಿ ಮಂಗಳವಾರದಂದು ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ತುಳಸಿ ಹಾಗೂ ಕೇಸರಿಯನ್ನ ಸಮರ್ಪಣೆ ಮಾಡಿ. ಜೊತೆಗೆ ಏನು ಕೇಳಿದ್ರೆ ಆಂಜನೇಯ ಸ್ವಾಮಿಯನ್ನ ಧ್ಯಾನ ಮಾಡ್ತಾ ಬನ್ನಿ, ಖಂಡಿತವಾಗಲೂ ಕೂಡ ತಮಗೆ ಅನುಕೂಲವಾಗುತ್ತೆ. ಓಂ ಹಂ ಹನುಮತೇ ನಮಃ ಅಂತಕ್ಕಂಥ ಮಂತ್ರವನ್ನ ಜಪ ಮಾಡಿ ಖಂಡಿತವಾಗಲೂ ಕೂಡ ಫೆಬ್ರವರಿ ತಿಂಗಳಲ್ಲಿ ನೀವು ಅನ್ಕೊಂಡೇ ಇರತಕ್ಕಂಥ ಕೆಲವಷ್ಟು ಅನಿರೀಕ್ಷಿತ ಫಲಗಳನ್ನ ಹಾಗೂ ನಿರೀಕ್ಷಿತ ಫಲಗಳನ್ನು ಕೂಡ ಎರಡನ್ನೂ ಕೂಡ ಕನ್ಯಾ ರಾಶಿಯವರು ಕಂಡುಕೊಳ್ಳಬಹುದು. ಉತ್ತಮವಾಗಿರತಕ್ಕಂಥ ಮಾಸ ನಿಮಗಾಗಿದೆ. ಇದಿಷ್ಟು ಕನ್ಯಾ ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಆಗಿರತಕ್ಕಂಥದ್ದು. ಇಲ್ಲಿ ಶುಭ ಹಾಗೂ ಅಶುಭ ಫಲಗಳು ಎರಡೂ ಇದೆ. ಸರಿಯಾದ ರೀತಿಯಲ್ಲಿ ಅದನ್ನು ಕ್ರಮಬದ್ಧವಾಗಿ ಪಾಲನೆ ಮಾಡ್ತಾ ಹೋದ್ರೆ ಖಂಡಿತವಾಗ್ಲೂ ಅನುಕೂಲವಾಗುತ್ತೆ. ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.